ಈ ಹಿಂದಿನಿಂದಲೂ ಅನೇಕ ಬಾರಿ ಜಿಲ್ಲಾಡಳಿತಕ್ಕೂ ಜನಪ್ರತಿನಿಧಿಗಳಿಗೂ ಸರ್ಕಾರಕ್ಕೂ ಮನವಿ ಕೊಡ್ತಾನೆ ಬರ್ತಾ ಇದ್ದೀವಿ. ಎಲ್ಲ ಟೈಮು ಮೌಖಿಕವಾಗಿ ಬಗೆಹರಿಸ್ತೀವಿ ಅಂತ ಹೇಳ್ತಾರೆ, ಬಿಟ್ಟರೆ ಇಲ್ಲಿವರೆಗೂ ಯಾವುದೂ ಪಾಲನೆ ಆಗಿಲ್ಲ.
ತಲೆ ತಲೆ.
ಇವತ್ತು ಸಹಿತನೂ ಏನು ಜಿಲ್ಲಾಧಿಕಾರಿಗಳು ಮತ್ತು ಶಾಸಕರು ಶಾಶ್ವತವಾಗಿ ಏನು ಪುಂಡಾನೆಗಳಿದ್ದಾವೆ ಅವನ್ನ ಸ್ಥಳಾಂತರ ಮಾಡ್ತೀವಿ, ಮತ್ತು ಹಂತ ಹಂತವಾಗಿ ಒಂದೊಂದೇ ಆನೆಗಳನ್ನು ಇಲ್ಲಿಂದ ಸ್ಥಳಾಂತರ ಮಾಡ್ತೀವಿ ಅಂತೇಳಿ ಹೇಳಿದ್ದಾರೆ. ನಮ್ಮ ಎಲ್ಲ ನಾಗರಿಕರ ಬೇಡಿಕೆ ಏನಿತ್ತು ಅಂದರೆ, ಅರಣ್ಯ ಸಚಿವರು ಬರಬೇಕು, ನಮಗೆ ಶಾಶ್ವತವಾಗಿ ಮಲೆನಾಡಿಗೆ ದ್ವಂದ್ವ ಕಾನೂನುಗಳನ್ನು ಮಾಡೋದನ್ನು ಇಲ್ಲಿ ಸಾರ್ವಜನಿಕವಾಗಿ ಎದುರಿನಲ್ಲೇ ನಾನು ಬಗೆಹರಿಸ್ತೀನಿ ಅಂತ ಹೇಳಬೇಕು ಅನ್ನೋದೇ ಎಲ್ಲರ ಬೇಡಿಕೆನೂ ಹಾಗೂ ಹೋರಾಟಕ್ಕೆ ಏನು ನಮ್ಮ ಸಮಿತಿಗೆ ಘೋಷಣೆ ಮಾಡುವಾಗ ಎಲ್ಲ ಸಮಿತಿಯರ ಬೇಡಿಕೆಯೂ ಇದೇ ಇತ್ತು. ಅದೇ ರೀತಿಯಲ್ಲಿ ಇನ್ನು 10ರಿಂದ 15 ದಿನದೊಳಗೆ ಅರಣ್ಯ ಸಚಿವರು ನಮ್ಮ ಶೃಂಗೇರಿ ಕ್ಷೇತ್ರದಲ್ಲಿ, ಇದು ಬಾಳೆಹೊನ್ನೂರಿನಲ್ಲಿ ಒಂದು ರೈತರು ಸಮ್ಮುಖದಲ್ಲಿ ಒಂದು ಸಭೆಯನ್ನು ಮಾಡಿ ಇಲ್ಲಿಯ ಸ್ಥಳೀಯ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೆ ಸಂಪೂರ್ಣವಾಗಿ ಸಹಕಾರ ನೀಡ್ತೀವಿ ಅಂತೇಳಿ ಶಾಸಕರು ಜಿಲ್ಲಾಧಿಕಾರಿಗಳು ತಿಳಿಸಿದ್ದಾರೆ. ಮತ್ತು ಏನು ಆನೆ ಸ್ಥಳಾಂತರ ಮಾಡುವ ತುಕುಡಿ ಈಗಾಗಲೇ ಮಡಬೂರ್ ಹತ್ರ ಬರ್ತಿದ್ದೀವಿ ಅಂತ ತಮ್ಮ ಮಾಧ್ಯಮದ ಮುಖಾಂತರನೂ ಗೊತ್ತಾಯಿತು, ಬರ್ತಾ ಇದೆ. ಈ 3 ಗಂಟೆ ನಂತರ ಅದನ್ನು ಸ್ಥಳಾಂತರ ಮಾಡಲಿಲ್ಲ ಅಂದರೆ ನಾಳೆಯಿಂದ ಮತ್ತೆ ಅಹೋರಾತ್ರಿ ಧರಣಿ ಮಾಡ್ತೀವಿ ಅಂತೇಳಿ ನಾವು ತಿಳಿಸಿದ್ದೀವಿ. ಇವತ್ತು ಏನು ಈ ಹೋರಾಟಕ್ಕೆ ಬೆಂಬಲವಾಗಿ ನಮಗೆ ಎಲ್ಲ ನಾಗರಿಕರು, ಎಲ್ಲ ಸಂಘ ಸಂಸ್ಥೆಯವರು, ಮಾಧ್ಯಮದವರು ಹಾಗೂ ಪೊಲೀಸ್ ಇಲಾಖೆಯವರು ಎಲ್ಲರೂ ಏನು ಕೈ ಜೋಡಿಸಿದೆ ಎಲ್ಲರಿಗೂ ಸಮಿತಿಯ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತೇವೆ. ಯಾವುದೇ ಕಾರಣದಿಂದ ನಮ್ಮ ಬೇಡಿಕೆ ಈಡೇರಬೇಕೇ ಹೊರತು ನೀವು ಸುಳ್ಳು ಆಶ್ವಾಸನೆ ಕೊಟ್ಟು ಹೋದರೆ ಮುಂದಿನ ದಿನದಲ್ಲಿ ಉಗ್ರತನದ ಹೋರಾಟ ಮಾಡ್ತೀವಿ.
ಸರ್, ಈ ಭಾಗದಲ್ಲಿ ಬಾಳೆಹೊನ್ನೂರು ಭಾಗದಲ್ಲಿ ಎಷ್ಟು ವರ್ಷದಿಂದ ಕಾಡಾನೆ ಸಮಸ್ಯೆ ಇದೆ ಸರ್?
25ರ ಒಳಗಡೆ
ಇತ್ತೀಚಿನ ದಿನಗಳಲ್ಲಿ ಶುರುವಾಯ್ತಾ ಅಥವಾ?
ಸರ್, ಈಗ ಸಾಧಾರಣ ಒಂದು 3 ವರ್ಷದಿಂದ ಅತಿ ಜಾಸ್ತಿ ಸಮಸ್ಯೆ. ಹಿಂದೆ ನಮ್ಮಲ್ಲಿ ಎಲ್ಲೋ ಅಲ್ಲಿ ಅಪರೂಪಕ್ಕೂ ಒಂದೊಂದು ಕಡೆ ಬೆಳೆ ನಾಶ ಆಗ್ತಾ ಇತ್ತು. ಈಗ ಮನುಷ್ಯನ ಹತ್ಯೆನೇ ಆಗ್ತಾ ಇದೆ. ಮನುಷ್ಯ ಈಚೆ ಈಗ 5 ಆಗಿದೆ. ಒಟ್ಟಾರೆಯಾಗಿ ತಾವು ಸೀತೂರಿಗೂ ಭೇಟಿ ಕೊಟ್ಟಿದ್ರಿ ಮಾಧ್ಯಮದವರೆಲ್ಲ. ಸೀತೂರು, ನಮ್ಮ ಕಡಿನ್ಬೈಲು, ಮತ್ತು ಕತ್ಲಖಾನ್ ಎಸ್ಟೇಟು, ಮೊನ್ನೆ ಬನ್ನೂರು, ಇವತ್ತು ಅಂಡೋಣಿ, ಹೀಗೆ ನಮಗೆ ಇದು ಶಾಶ್ವತವಾಗಿ ಈ ಹತ್ಯೆ ನಿಲ್ಬೇಕು, ಇನ್ನು ರೈತರಿಗೆ ಬೆಳೆ ಹಾನಿ ಮಾಡೋದನ್ನು ನಿಲ್ಬೇಕು, ಆನೆನ ಸ್ಥಳಾಂತರ ಭದ್ರಾ ವೈಲ್ಡ್ ಲೈಫ್ ಏನು ಹೊಳೆಯಿಂದ ಆಚೆ ದಾಟಿಸ್ಬೇಕು, ಶಾಶ್ವತವಾಗಿ ರೈಲ್ವೆ ಬ್ಯಾರಿಕೇಡ್ ಮಾಡಿ ಅಲ್ಲಿ ಆನೆಗೆ ಕಾಡ್ಕೋಣಗಳಿಗೆ ಸಮೃದ್ಧಿ ಆಹಾರನ ಅಲ್ಲಿ ಬೆಳೆಸಿ ರೈತರ ಬದುಕನ್ನು ಹಾಳು ಮಾಡೋದಕ್ಕೆ ದಯವಿಟ್ಟು ಸರ್ಕಾರ ಮಾಡಬೇಡಿ ಅಂತ ಹೇಳ್ತಾ ಇದ್ದೀವಿ ಸಮಿತಿಯ ಪರ.
ಸರ್, ಈಗ ಬೇರೆ ಬೇರೆ ಭಾಗದಿಂದ ತಂದು ಆನೆ ಭದ್ರಾ ಅಭಯಾರಣ್ಯ ಬಿಡೋದ್ರಿಂದ ಏನಾದರೂ ಈ ಸಮಸ್ಯೆ ಉಲ್ಬಣ ಆಯ್ತಾ ಸರ್?
ಸರ್ ಒಂದು ನಿಮಿಷ. ಅಲ್ಲಲ್ಲ,
ಸರ್ 100ಕ್ಕೆ 100 ಅದೇ ಸ್ಥಳೀಯ ಆನೆಗಳು ಯಾವತ್ತು ಜನರು ಮೈ ಮೇಲೆ ಬರ್ತಿರ್ಲಿಲ್ಲ. ಇಲ್ಲಿ ಏನು ಅನೇಕ ವರ್ಷದಿಂದ ಎಲ್ಲೋ ತಳ್ಳಗೆ 3-4 ಆನೆ ಇದ್ದು ಅಷ್ಟೇ. ಇತ್ತೀಚೆಗೆ ಅಲ್ಲಿಂದ ಇಲ್ಲಿಂದ ತಂದು ಬಿಟ್ಟಿರೋ ಆನೆಯಿಂದನೇ ಹಾನಿಕರ ಆಗ್ತಾ ಇರೋದು, ಹತ್ಯೆ ಆಗ್ತಾ ಇರೋದು. ಯಾವುದೇ ಕಾರಣದಿಂದನೂ ಒಂದು ಸಲ ಭದ್ರದಲ್ಲಿ ಬಫರ್ ಝೋನ್ ಮಾಡಿ ಆಗಿದೆ ಹುಲಿ ಯೋಜನೆ ಅಂತೇಳಿ, ಮತ್ತೆ ಎಲಿಫೆಂಟ್ ಸಾಫ್ಟ್ ರಿಲೀಸ್ ಸೆಂಟರ್ ಬೇಕಾ? ಈಗಿರೋ ಆನೆ ಹಾವಳಿನೇ ಜಾಸ್ತಿ ಆಗಿದೆ. ಇಲ್ಲಿಯ ಜನಪ್ರತಿನಿಧಿಗಳು ದಯವಿಟ್ಟು ಗಮನಹರಿಸಿ ಏನು ಆನೆಯ ಎಲಿಫೆಂಟ್ ಸಾಫ್ಟ್ ರಿಲೀಸ್ ಸೆಂಟ್ರು ನಮ್ಮ ಮಲೆನಾಡಕ್ಕೆ ಬೇಡ, ಅದನ್ನು ವಿರೋಧಿಸಿ ನಾವು ಸಮಿತಿಯವರು ಸಹ ಈಗಾಗಲೇ ವಿರೋಧಿಸಿದ್ದೀವಿ. 25ನೇ ತಾರೀಕೊಳಗೆ ಈ ಪುಂಡಾನೆಗಳನ್ನು ದಾಟಿಸ್ಲಿಲ್ಲ ಅಂದರೆ ಯಾವುದೇ ಕಾರಣದಿಂದನೂ ಉಗ್ರತನದ ಕ್ಷೇತ್ರದ ಬಂದ್ ಕರೆದು ಹೋರಾಟನ ಮಾಡ್ತೀವಿ ಅಂತ ಸಮಿತಿ ಮುಖಾಂತರ ತಿಳಿಸ್ತಾ ಇದ್ದೀವಿ.